ಒಂದು ಕಡೆ ಬೇಸಿಗೆಯಲ್ಲಿ ಬರ ಕಾಡಿದರೆ ಇನ್ನೊಂದು ಕಡೆ ಮಳೆಗಾಲದಲ್ಲಿ ನೆರೆ ಕಾಡುತ್ತದೆ. ಸದ್ಯ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಬೆಳೆಗಳು ಜಲಾವೃತವಾದರೆ ನದಿ ತೀರದಲ್ಲಿ ಕಾಣಿಸಿಕೊಂಡ ಪ್ರವಾಹದಿಂದ ಜನರು ಕಂಗೆಟ್ಟು ಹೋಗಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶಕ್ಕೆ ಸಚಿವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಕಳೆದ ಮೂರ್ನಾಲ್ಕು ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಗುಮ್ಮಟ ನಗರಿ ಬರದ ನಾಡು ಎಂಬ ಹಣೆಪಟ್ಟಿ ಹೊತ್ತಿದ್ದ ವಿಜಯಪುರ ಜಿಲ್ಲೆಯ ಜನರ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಮಹಾರಾಷ್ಟ್ರದಲ್ಲಿ ಸುರಿದ ಧಾರಾಕಾರ ಮಳೆಯಿಂದಾಗಿ ವಿಜಯಪುರ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ನೀರು ನುಗ್ಗಿದ ಪರಿಣಾಮ ಉಭಯ ರಾಜ್ಯಗಳ ನಡುವೆ ಸಂಪರ್ಕ ಸ್ಥಗಿತಗೊಂಡಿದ್ದು, ಮಹಾರಾಷ್ಟ್ರದ ಉಜನಿ, ವೀರ ಮತ್ತು ಸೀನಾ ಡ್ಯಾಂಗಳಿಂದ ನೀರು ಹರಿಬಿಟ್ಟ ಪರಿಣಾಮವಾಗಿ ನದಿ ಪಾತ್ರದ ಜನರು ಕಂಗಾಲಾಗುವಂತಾಗಿದೆ. ವಿಜಯಪುರ ಜಿಲ್ಲೆಯ ಇಂಡಿ, ಚಡಚಣ ಹಾಗೂ ಆಲಮೇಲ ತಾಲೂಕಿನ ನದಿ ತೀರದ ಗ್ರಾಮಗಳ ಜನರು ಉಕ್ಕಿ ಹರಿಯುತ್ತಿರುವ ಭೀಮಾ ನದಿಯ ಅಬ್ಬರಕ್ಕೆ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಜಮೀನುಗಳಲ್ಲಿ ನಿಂತ ನೀರಿನಲ್ಲಿ ಬೆಳೆದ ಪೈರು ಕೊಳೆಯುತ್ತಿರುವುದನ್ನು ನೋಡಿ ರೈತರು ಕಂಗಾಲಾಗಿದ್ದಾರೆ. ಅಲಮೇಲ ತಾಲೂಕಿನ ತಾವರಖೇಡ, ತಾರಾಪುರ, ದೇವನಗಾಂವ್, ಶಂಭೇವಾಡ, ಕುಸುಮಗಿ, ಬಗಲೂರು ಮತ್ತು ಶಿರಸಗಿ ಸೇರಿದಂತೆ ಇಂಡಿ ತಾಲೂಕಿನ ಆರ್ಜಣಗಿ, ಬಿಕೆ ಹಾಗೂ ಚಡಚಣ ತಾಲೂಕಿನ ಚಣೇಗಾಂವ್ ಗ್ರಾಮಗಳಲ್ಲಿ ರೈತರ ಜಮೀನುಗಳಿಗೆ ಮಳೆ ನೀರು ನುಗ್ಗುತ್ತಿದ್ದು, ಅಪಾರ ಪ್ರಮಾಣದ ಬೆಳೆ ನೀರು ಪಾಲಾಗುವ ಮೂಲಕ ಅನ್ನದಾತನಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಇನ್ನು ಸಚಿವ ಎಂಬಿ ಪಾಟೀಲ್ ಕೂಡ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಅಲಮೇಲ ತಾಲೂಕಿನ ದೇವರ ನಾವದಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಸುಮಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ತೆರೆಯಲಾದ ಕಾಳಜಿ ಕೇಂದ್ರಕ್ಕೆ ಸಚಿವರಾದ ಡಾಕ್ಟರ್ ಎಂಬಿ ಪಾಟೀಲ್ ಅವರು ಭೇಟಿ ನೀಡಿ ಪರಿಶೀಲಿಸಿದರು. ಕಾಳಜಿ ಕೇಂದ್ರಗಳಲ್ಲಿ ಕಲ್ಪಿಸಿರುವ ಸೌಲಭ್ಯಗಳ ಕುರಿತು ಪರಿಶೀಲನೆ ನಡೆಸಿದ ಅವರು ಅಲ್ಲಿನ ಸಂತ್ರಸ್ತರೊಂದಿಗೆ ಮಾತನಾಡಿ, ಕಾಳಜಿ ಕೇಂದ್ರಗಳಲ್ಲಿ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಯಾರೂ ಸಹ ಭಯ ಪಡುವ ಅವಶ್ಯಕತೆ ಇಲ್ಲ. ಜಿಲ್ಲಾಡಳಿತ ನಿಮ್ಮ ಜೊತೆಗಿದ್ದು ಪ್ರವಾಹ ಪರಿಸ್ಥಿತಿಯನ್ನ ಸಮರ್ಥವಾಗಿ ಎದುರಿಸಲು ಜಿಲ್ಲಾಡಳಿತ ಸನ್ನದ್ಧವಾಗಿದೆ. ಯಾವುದೇ ಜನ ಜಾನುವಾರುಗಳ ಪ್ರಾಣಹಾನಿಯಾಗದಂತೆ ಎಲ್ಲ ರೀತಿಯ ಸಕಲ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದರು.
ಬೆಳೆ ಹಾನಿಯಾದರೆ ರೈತರ ಹೊಲಗಳಿಗೆ ತೆರಳಿ ಹತ್ತಿ ಬೆಳೆ ವೀಕ್ಷಣೆ ಮಾಡಿದರು. ಬಳಿಕ ದೇವಣಗಾಂವ್ ಗ್ರಾಮದಲ್ಲಿ ಸ್ಥಾಪಿಸಲಾದ ಕಾಳಜಿ ಕೇಂದ್ರ ಸಹಿತ ವೀಕ್ಷಣೆ ಮಾಡಿ ಸಂತ್ರಸ್ತರ ಸಮಸ್ಯೆ ಆಲಿಸಿದ್ರು. ಇದೇ ಸಂದರ್ಭದಲ್ಲಿ ಸಚಿವ ಎಂಬಿ ಪಾಟೀಲ್ ಅವರ ಮುಂದೆ ಕಣ್ಣೀರು ಹಾಕಿದರು.
18 ಜನ ಇದಾರೆ ಸರ್. 7 ಜನ ಈಗ ಜೆಂಟ್ಸ್ ಇದಾರೆ ಸರ್, 18 ಜನ ಲೇಡೀಸ್ ಇದಾರೆ ಸರ್. ಎಲ್ಲ ಸೇರಿ 18 ಜನ. ಒಂದು ನಾಲ್ಕು ಸಣ್ಣ ಮಕ್ಕಳು.
ಈಗ ರೀ ಸರ್, ನಮ್ದು ರೀ ಮನೆ ರೀ, ನಮ್ಮ ಅಪ್ಪದು ಒಂದು ಸ್ವಲ್ಪ ಜಾಗ ಅದ ರೀ, ಒಂದು ಅರ್ಧ ಪ್ಲಾಟ್ ಜಾಗ ಐತ್ರಿ ಮನೆ ದಂಡಿಗೆ ಅದ ರೀ. ಅದೇ ಮಾಡಿದ ಹುಟ್ಟು ನಿನ್ನೆ ತಾಯಿದ್ರ ಮಕ್ಕಳು ಕೂತ್ರು ನಮ್ಮ ಮಗ ಅದ ರೀ, ಮಗಳು, ನಮ್ಮ ತಮ್ಮ, ನಮ್ಮ ಅಮ್ಮ, ನಮ್ಮ ಅಪ್ಪ ಸತ್ತು 9 ತಿಂಗಳು ಐತ್ರಿ ಸರ್. ನಮಗೆ ಇಲ್ಲಿವರೆಗೆ ತನಕ ಗೌರ್ಮೆಂಟ್ ಏನೇನು ಮಾಡಿಲ್ರಿ. ನಮ್ಮ ಅಪ್ಪನ ಹೆಸ್ರು ಹೊಲ ಇಲ್ಲ, ಮನೆ ಇಲ್ಲ, ನಮ್ಮ ದೊಡ್ಡಪ್ಪನ ಹೆಸರು, ಕಾಕ ಹೆಸರು ಸಹಿ ಯಾರು ನಮಗೆ ಹಾಕಿ ಕೊಟ್ಟಿಲ್ರಿ. ಈ ಸಲ ನಾವು ಕಾಲ ಮಾಡೀವ್ರಿ. ಅದೇ ಮನೆ ಹುಟ್ಟು ಬಿದ್ದು ಬಿಟ್ಟದ್ರಿ, ಇರ್ಲಿಕ್ಕೆ ಜಾಗ ಇಲ್ರಿ. ಸಾಲ ಬಂದೀವ್ರಿ, ಹಚ್ಕೊಳಕಿಲ್ರಿ, ಹಾಸ್ಕೊಳಕಿಲ್ರಿ. ಊಟ ಕೊಡ್ತಾರ್ರಿ, ಉಂಡೀವ್ರಿ, ಉಂಡಿಲ್ಲ ಅನ್ಬೋದು. ಊಟ ಕೊಡ್ತಾರ್ರಿ, ಉಂಡಾರ್ರಿ. ಮತ್ತೆ ಈ ಸಲ ನಮಗೆ ಏನಾರ ಶಾಶ್ವತ ಅಂತ ಮನೆಗಾರ ಕೊಟ್ರೆ ಏನಾರ ಬದುಕ್ತೀವಿ, ಇಲ್ಲ ಅಂದ್ರೆ ನಾವು ಹೆಂಗಾರ ಸಾಯ್ತೀವಿ ಅಷ್ಟೇ ನೋಡಿ. ಒಂದು ಕುಂದ್ರಕ್ ಮನೆ ಆದ್ರೆ ನಮಗೆ.
ಎಷ್ಟು ಮಂದಿ, ಎಷ್ಟು ಮಂದಿ? ಎರಡು ಮನೆ ಸರ್ ಇವರು. ಗಂಗನಾಳಿಂದ ಫ್ಯಾಮಿಲಿ ಸರ್.
ಕನ್ನಡವ್ರಿ.
ಹೋಗಾರದ ಫ್ಯಾಮಿಲಿ.
ಇಂಥ ಮದುವೆ ಆಗಿದ್ದವ್ರು ಎಷ್ಟು?
18, 18, ಆರು ಕುಟುಂಬ ರೀ, 18 ಜನ ಸರ್ ಒಟ್ಟು.
ಹೋದ್ರ ಸುಮ್ಮನೆ ಸೇರ್ಸಕ್ ಹೋದ್ರ ಉಪಯೋಗ ಆಗಂಗಿಲ್ಲ. ಎಷ್ಟು ಸಷ್ಟ ಸತ್ಯ, ಎಷ್ಟು
ಸರ್, ನಾವು ಎಲ್ಲಿ ಹೋಗಿಲ್ರಿ ನಮ್ದು.
1 ಮಿನಿಟ್, 1 ಮಿನಿಟ್.
ಸತ್ಯ ಅಟ್ಟೆ ಮಾತಾಡೋದು. ಈಗ ಸುಮ್ಮನೆ ಆದ್ರೆ ಏನಾಗ್ತದ, ಅದು ಅವು ಸೇರ್ಸಕ್ ಹೋದ್ರೆ ಅವಕ್ಕೂ ತಪ್ತದ ನಾಳೆ. ಹಾಂ, ಸುಮ್ಮನೆ ಸುಮ್ಮನೆ ಇದು ಮಾಡಿದ್ದು ಕರೆಕ್ಟ್ ಇಟ್ಟದ ಅಟ್ ಹೇಳೋದು, ಅದ್ರ ಪ್ರಕಾರ ಏನು ಕ್ರಮ ಕೈಗೊಳ್ಳೋದು ಸುಮ್ಮನೆ.
ಒಟ್ಟು ಶಾಶ್ವತ ಪರಿಹಾರ ದೊರಕಿಸಿ ಕೊಡುವ ನಿಟ್ಟಿನಲ್ಲಿ ವಿಚಾರ ಮಾಡಿ ಸರ್ ಅಷ್ಟೇ. ಊಟ ಪೀಟ ಏನು ಪ್ರಾಬ್ಲಮ್ ಇಲ್ರಿ, ಇರ್ತೀವಿ ರೀ, ಏನು ಪ್ರಾಬ್ಲಮ್ ಇಲ್ಲ. ಚಹಾ ಟೈಮ್ ಸರಿ ಚಹಾ, ಟೈಮ್ ಸರಿ ಊಟ. ಇದೇ 1 ಮಿನಿಟ್ ಒಬ್ರು ಅವ್ರಿಗೆ ಬಂದಿಲ್ಲ. ಈಗ ನೋಡ್ಕೊಂಡು ಸ್ಥಾನಿಕ ಚೌಕಾಸನು ಹೋಗ್ಬೋದು. ನಾವು ಹೇಳಿದ್ದು ಒಂದೇ ಇರಬೇಕು, ಮೆಂಬರ್ಗಳಿಗೆ ಪಂಚಾಯತ್ ರೂಲ್ಸ್ ಹೇಳಿದ್ರು ಒಂದೇ ಇರಬೇಕು. ಇದು ಮಾತ್ರ ಹೇಳ್ಬೋದು.
ಮೆಂಬರ್ಗಳು ನೀವು ಹೇಳಿದಲ್ಲ.
ಒಟ್ಟಾರೆಯಾಗಿ ವಿಜಯಪುರದ ಜೀವನಾಡಿ ಅನಿಸಿಕೊಂಡ ಭೀಮಾ ಹಾಗೂ ಕೃಷ್ಣಾ ನದಿಯ ಅಬ್ಬರಕ್ಕೆ ಸಿಲುಕಿದ ರೈತರು ಮತ್ತು ಪ್ರವಾಹ ಪೀಡಿತ ಗ್ರಾಮಗಳ ಜನರು ಕಣ್ಣೀರು ಹಾಕುವಂತಾಗಿದ್ದು ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಜನರ ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಜಿಲ್ಲಾಡಳಿತ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡೋಣ.
ಭೀಮಾ ನದಿಯ ಪ್ರವಾಹದಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕ ಮತ್ತು ಸಿಂದಗಿ ತಾಲೂಕದ ಹಳ್ಳಿಗಳು ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಆಳಂದ ಮತ್ತು ಇನ್ನಿತರ ಭಾಗದಲ್ಲಿ ಎಂದೂ ಕಾಣದಂಥ ಒಂದು ಪ್ರವಾಹವನ್ನು ನಾವು ಕಂಡಿದ್ದೀವಿ.
ಸ್ವಾಭಾವಿಕವಾಗಿ ಇದು ಉಜನಿ ಡ್ಯಾಮ್ನಿಂದ ಇವತ್ತು ದಿವಸ ನೀರು ಬಿಟ್ಟಾಗ ಆಗ್ತಾ ಇತ್ತು. ಆದರೆ ಈ ಸಲ ಅದು ಸೀನಾ ಬೇಸಿನ್ನಲ್ಲಿ, ಆ ಸೀನಾ ನದಿಯ ಬೇಸಿನ್ನಲ್ಲಿ ಇವತ್ತು ಸುಮಾರು 3.5 ಲಕ್ಷ ಕ್ಯೂಸೆಕ್ಸ್ ನೀರು
ಒತ್ತಬೇಡ್ರಿ, ಯಾಕೆ ಹೋಗ್ತೀರಿ?
ಇದೆಲ್ಲ ಬರೋದ್ರಿಂದ ಒಂದು ತೀವ್ರವಾದಂಥ ಒಂದು ಪ್ರವಾಹವನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತೊಂದು ದಿವಸ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟರಿಂಗ್ ಇಲ್ಲ. ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತೊಂದು ದಿವಸ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ, ಒಬ್ರಿಗೊಬ್ರು ಪರಸ್ಪರ ಇದನ್ನ ಕೋರ್ಡಿನೇಷನ್ ಇರ್ತದೆ. ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಇಲ್ಲ.
ಸ್ವಲ್ಪ ಡೌನ್
ಮತ್ತು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಕಂಡಿಲ್ಲ ಇವತ್ತು. ಹೀಗಾಗಿ ಬಹಳ ದೊಡ್ಡ ಪ್ರವಾಹ ಇವತ್ತು ದಿವಸ ಉಂಟಾಗಿದೆ. ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು, ಶಾಸಕರು, ಅಶೋಕ್ ಮನ್ಗುಳಿಯವರು, ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ.
ಒಂದು
ಮತ್ತು ಜಿಲ್ಲಾ ಆಡಳಿತ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಇವತ್ತು ಸಹ ಉಂಟಾಗಿದೆ, ಅಲ್ಲಿ ಜನರನ್ನ ಸುರಕ್ಷಿತವಾಗಿ ಇದು ಮಾಡಬೇಕು. ಯಾಕಂದರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಇವತ್ತು ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು, ಅದು ಪ್ರಥಮ. ಹೀಗಾಗಿ ಅವರಿಗೆಲ್ಲನೂ ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು, ಬಿಸಿನೀರಿನ ವ್ಯವಸ್ಥೆಯನ್ನು, ಕುಡಿಯೋಕ್ಕೆ ನೀರಿನ ವೈದ್ಯಕೀಯ ವ್ಯವಸ್ಥೆಯನ್ನು ಎಲ್ಲನೂ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರ್ದೂ ಕೂಡ ಪಾಪ ತಕರಾರಿಲ್ಲ. ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿರುವಂಥದ್ದು, ನಾನು ಇವತ್ತು ಕುಮಸ್ಗಿಯಲ್ಲಿ ಬಂದಾಗ ನಾವು ನಮ್ಮ ಜೊತೆಗಿದ್ರಿ, ಕುಮಸ್ಗಲ್ಲಿ ಸುಮಾರು ಒಂದು 100 ಮನೆಗಳಷ್ಟು ಸಂಪೂರ್ಣವಾಗಿ ಇವತ್ತು ಸಹ ಅವರು ನೀರಿನಲ್ಲಿ ಮುಳುಗೋಗಿದ್ದಾವೆ.
ಸ್ವಲ್ಪ
ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು. ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ. ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ, ನಾಳೆ ಮುಂದೆ ಮಳೆ ಕಡಿಮೆ ಆದಮೇಲೆ ಮತ್ತೆ ಅಲ್ಲೇ ಉಳ್ಕೋತಾರೆ ಅಂತ ಅನೇಕ ಉದಾಹರಣೆಗಳನ್ನು ನೀವು ನೋಡಿದ್ದೀರಿ, ನಾನು ಕೂಡ ನೋಡಿದ್ದೀನಿ. ಈಗ ಸಲ ಅವರು ಎಲ್ಲರೂ ಕೂಡ ಇಲ್ಲ, ನಾವು ಈ ಸಲ ನಾವು ಎರಡನೇ ಸಲ 21ರ ಒಂದು ಸಲ, ಈ ಒಂದು ಸಲ ಎರಡು ಸಲ ಆಗಿದ್ದರಿಂದ ನಾವು ನಿಶ್ಚಿತವಾಗಿರೋ ಆ 100 ಕುಟುಂಬಗಳು ಏನಿದ್ದಾವೆ ಅಂದಾಜು ಹೆಚ್ಚು ಕಮ್ಮಿ ಅವರೆಲ್ಲನೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅದು ಸರ್ಕಾರಿ ಜಾಗನೂ ಕೂಡ ಇಲ್ಲ. ಈಗ ನಾವು ಸರ್ಕಾರದಿಂದ, ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲನೂ ಕೂಡ ಒಂದು ನಮ್ಮ ಸೈಟ್ಸ್ ಕೊಡ್ರಿ, ಒಂದು 5 ಎಕರೆ ತೊಗೊಂಡು ನೀವು ಇದು ಮಾಡಿಕೊಡಿ ಅಂತ ಹೇಳಿದಾರೆ. ಶಾಸಕರು ಕೂಡ ಅಲ್ಲಿ ಹಿರಿಯರಿಗೆಲ್ಲ ಹೇಳಿದ್ದಾರೆ. ಯಾಕಂದ್ರೆ ಸರ್ ಖಾಸಗಿ ಅಂದಮೇಲೆ ಭಾಳ ಸಿಕ್ಕಂಗೆ ರೇಟ್ ಹೇಳುವಂಥದ್ದು ಕೂಡ ಆಗಬಾರ್ದು. ಮಾನವೀಯತೆ ದೃಷ್ಟಿಯಿಂದ ಅಲ್ಲಿ ಊರಲ್ಲಿರುವಂಥ ಹಿರಿಯರೆಲ್ಲ ಕೂಡಿ ಯಾರು ಸ್ವಲ್ಪ
ಹೈರಾಣ ಸುಮ್ಮನೆ ನೀವು ಹೈರಾಣ.
ಜನರ ಒಂದು ನೋವಿಗೆ ಸ್ಪಂದಿಸುವಂಥವರು ಒಂದು 5 ಎಕರೆನ ಇದು ಮಾಡಿಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಆ ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರಕ್ಕೆ ನಾನು ಕೂಡ ಒತ್ತಾಯ ಮಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಂಡು ಅಲ್ಲಿ ಏನು ಮಾಡ್ತೀವಿ. ತದನಂತರ ಈಗ ನಾವು ಇಲ್ಲಿ ದೇವನಗಾಂವ್ ಬಂದಿದ್ದೀವಿ. ದೇವನಗಾಂವದಲ್ಲಿ ಇದೀಗ ನೀವು ಕೂಡ ನೋಡಿದ್ರಿ, 72ರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಹಾಳಾಗಿ ಹೋಗಿದೆ ಇವತ್ತು ಸಹ. ಅದನ್ನು ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಇವತ್ತು ದಿವಸ ಪ್ರಸ್ತಾವನೆ ಇದೆ. ಅದನ್ನು ಸ್ಟ್ರೆಂಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆಯಾಗಿದೆ. ಮತ್ತು ಅಲ್ಲಿ ಕುಮಸ್ಗಿಯಿಂದ ಬರುವಾಗ 2 ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋದೊಂದು, ಯಾಕಂದರೆ ಕಟ್ಕೊಂಡು ಹೋಗ್ಬಿಟ್ಟಿದ್ದಾವೆ ಈಗೆಲ್ಲನೂ ಕೂಡ. 2 ಕಡೆ ಬ್ರಿಡ್ಜಸ್ ಆಗಬೇಕು, ಯಾಕಂದ್ರೆ ನಾವು ಸುತ್ತ ಹಾಕ್ಕೊಂಡು ಈಗ ಬಂದಿದ್ದೀವಿ. ಇಲ್ಲಿ 10 ಕಿಲೋಮೀಟರ್ನಲ್ಲಿ ನಾವು ಕುಮಸ್ಗಿಗೆ ಹೋಗ್ತಿದ್ವಿ ಇಲ್ಲಿಂದ. ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಬೆಳೆಗಳ ನಾಶ, ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ, ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ, 100% ಲಾಸ್ ಇದೆ. ಹತ್ತಿ ಏನಿದೆಲ್ಲ 100% ಲಾಸ್ ಇದೆ. ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ, ಉಳ್ಳಾಗಡ್ಡಿ ಕೂಡ 100% ಲಾಸ್ ಇದೆ. ತೊಗರಿ ಇವತ್ತು ಸಹ 100% ಲಾಸ್ ಇದೆ. ಕಬ್ಬು ಕೂಡ ಇವತ್ತು 50% ಲಾಸಸ್ ಇದಾವೆ, 50% ಲಾಸ್ ಇದೆ ಕಬ್ಬನ್ನು ಕೂಡ. ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು, ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿಯನ್ನು ಇವತ್ತು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ. SP ಅವರಾಗಲಿ, CEO ಆಗಲಿ, ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾಯಿದೆ. ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಇವತ್ತು ಬೆಳಗ್ಗೆ ಬರೋಕ್ಕಿಂತ ಮುಂಚೆಗೆ ಒಂದು ಸಂಕ್ಷಿಪ್ತವಾದಂಥ ಮೀಟಿಂಗ್ನು ಕೂಡ ಮಾಡ್ಕೊಂಡಿದ್ವಿ, ಬ್ರೀಫಿಂಗು ಕೂಡ ಆಯಿತು. ಸುಮಾರು 1,38,000 ಹೆಕ್ಟೇರ್ಸ್ ಅಂದಾಜು 1,38,000 ಹೆಕ್ಟೇರ್ ಅಂದರೆ ಸುಮಾರು 4 ಲಕ್ಷ ಮೇಲೆ ಆಗ್ತದೆ ಎಕರೆದಲ್ಲಿ.
38,000 ಒಂದು ಅಂದಾಜು.
4 ಲಕ್ಷಕ್ಕೆ ಜಾಸ್ತಿ ಇವತ್ತು ಕ್ರಾಪ್ ಲಾಸ್ ವಿವಿಧ ಬೆಳೆಗಳಲ್ಲಿ ಆಗ್ತದೆ. ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು, ನಾಳೆ ನಾಡ್ದು ಇವತ್ತೊಂದು ದಿವಸ ಅವರು ಕೂಡ ಈ ಎಂಟೈರ್ ಭಾಗವನ್ನು ವೈಮಾನಿಕ ಇವತ್ತೊಂದು ದಿವಸ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂಥೇಳಿ ತಿಳಿದು ಬಂದಿದೆ. ಅವರು ಕಂದಾಯ ಸಚಿವರೆಲ್ಲ ಕೂಡಿ. ಇದರ ನಂತರ ನಾನು ಇಂಡಿ ತಾಲೂಕು ಕೂಡ ಹೋಗ್ತೇನೆ ನಾಳೆ. ಇದೆಲ್ಲವನ್ನು ಕೂಡ ಸಮಗ್ರವಾಗಿ ಇವತ್ತು ದಿವಸ ಯಾರೂ ಉಳಿಯೋದಿಲ್ಲ, ಯಾರೂ ಭಯ ಪಡುವಂಥದ್ದಾಗೋದು ಬೇಡ. ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ, ನಾನು ಕೂಡ ಹೇಳಿದ್ದೀನಿ, ಯಾಕಂದರೆ ಟೋಟಲ್ ಲಾಸ್ ಇದೆ. ಪರ್ಟಿಕ್ಯುಲರ್ಲಿ ಕಾಟನ್ನು, ತೊಗರಿ, ಉಳ್ಳಾಗಡ್ಡಿ ಇವೆಲ್ಲ 100% ಲಾಸಸ್ ಇದಾವೆ.
ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗೋರು ಕರೆಕ್ಟಾಗಿ ಅದನ್ನು ಅದು ಮಾಡಲಿಕ್ಕೆ ಹೇಳುತ್ತೆ ಸೂಚನೆಯನ್ನು ಕೊಟ್ಟಿದ್ವಿ. ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ಇವತ್ತು ನುಸುದಾಗಿದೆ, ಇಲ್ಲಿ ಸುಮಾರು 8-10 ಮನೆಗಳು ಇವತ್ತು ಇಲ್ಲಿ ಹೇಳಿದ್ದಾರೆ. ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು, ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನು ಇವತ್ತು ದಿವಸ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಒಂದು ಸಹಯೋಗದಿಂದ ಜಿಲ್ಲಾಡಳಿತ ಕೂಡ ನಾವೆಲ್ಲ ಆ ಕೆಲಸವನ್ನು ಮಾಡ್ತೀವಿ.
ತುರ್ತು ಪರಿಹಾರ ಏನಾದ್ರು
ಅದನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ.
ಅದು ಅಂದರೆ ಒಂದು ಕುಟುಂಬಕ್ಕೆ ಇಂತಿಷ್ಟೇ ಅಂತ.
ಈಗ ಕೊಡ್ತಾ ಇದ್ದಾರೆ, ಈಗ ಅವ್ರಿಗೆ ಊಟ ಇದೆಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ, ಪಾತ್ರೆಗಳು ಆಗಲಿ, ಆ ಪಾತ್ರೆನೂ ಕೂಡ ಒಂದು ಕಿಟ್ಟನ್ನು ಕೊಡ್ತಾರೆ. ಅವ್ರಿಗೊಂದು ಇದು ಲಾಸ್ ಆಗಿದ್ದಕ್ಕೊಂದು 5,000 ರೂಪಾಯಿ, 5,000 ರೂಪಾಯಿನೂ ಕೂಡ ಕೊಡ್ತಾರೆ. ಇದೆಲ್ಲನೂ ಕೂಡ ತುರ್ತು ಪರಿಹಾರ ಕೊಡ್ತೇವೆ.
ಈಗ ತಾವರ್ಕೇಡು ಗ್ರಾಮಸ್ಥರು ಸರ್ ನಮಗೆ ಸೈಟ್ ಕೊಟ್ಟಿದ್ದಾರೆ, ಒಂದು 50,000 ಕೊಟ್ಟು ಶೆಡ್ ಹಾಕ್ಲಿಕ್ಕೆ ಅನುಮತಿ ಕೂಡ ಕೊಡಬೇಕು ಅಂತ ಹೇಳಿ, ಶೆಡ್ ಹಾಕ್ಲಿಕ್ಕೆ ಒಂದು 50,000 ಕೊಡಲಿ ಅಂತ ಹೇಳಿ ಸರ್.
ಶೆಡ್ ಹಾಕೊಳ್ಳಿಕ್ಕೆ ಒಂದು 5,000.
ಅಂದ್ರೆ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿ.
ಏ ತಾವ್ರ ನೋಡಿ, ಇದೆಲ್ಲ ವಿಚಾರ ಮಾಡೋಣ ಅದನ್ನೆಲ್ಲ ಕೂಡ.
ಆಮೇಲೆ ಸರ.
ತಾವರ್ ಕೆಡದು ಭಾಳ ಹಳೆ, ಭಾಳ ತಾವರ್ ಕೆಡ ಹಳೇದದು ಹಳೇದದು ತಾವರ್
ಹಾಂ ಸರ್.
ಅಲ್ಲ ಸರ್, 25,000 ಕೊಟ್ಟಿದ್ದೀರ ನೀವು
ಕೆಡದಲ್ಲ.
ಓಕೆ.
ಹೇಳಿರತ್ತ, ಅವ್ರು 50,000 ಬೀಳಕತ್ತಾರ, ಅದಕ್ಕೆ ನೀವೇನು ಹೇಳ್ತೀರಿ?
ಹಾಂ, ಅದು ನೋಡಿ, ನನಗೆ ಅದು ಸರ್ಕಾರ ಇರ್ತದೆ, ನಾನು ಚರ್ಚೆ ಆದ್ರೆ ಅವ್ರು ಏನು ಬೇಡಿಕೆ ಇದಲ್ಲ, ಆ ಬೇಡಿಕೆಯನ್ನು ಸರ್ಕಾರ ಮುಂದಿಟ್ಕೊಂಡು ನಿರ್ಣಯ ತೆಗೆದುಕೊಳ್ತೀವಿ.
Okay sir.
ಧನ್ಯವಾದಗಳು ಎಲ್ಲರಿಗೂ.